ಹಲೋ, ನಮಸ್ತೆ ಎಲ್ರಿಗೂ. ನಿಮಗೆ ಈ ದೇಹದ ತೂಕ ಬೇಗ ಇಳಿಸ್ಕೋಬೇಕು, ಕೊಬ್ಬು ಕರಗಬೇಕು, ಹೊಟ್ಟೆ ಬೊಜ್ಜು ಕರಗಬೇಕು, ಸ್ಕಿನ್ ತುಂಬ ಗ್ಲೋ ಆಗಬೇಕು, ನೀವು ಯಂಗಾಗಿ ಕಾಣಬೇಕು, ಹಾಗೆಯೇ ಒಟ್ಟಾರೆಯಾಗಿ ಆರೋಗ್ಯಕರವಾಗಿರ್ಬೇಕು, ಅಂದರೆ ಹೆಲ್ದಿ ಆಗಿರಬೇಕು ಅಂತಂದರೆ ಒಂದು ಅದ್ಭುತವಾಗಿರುವಂಥ ಮ್ಯಾಜಿಕಲ್ ಅನ್ನುವಂಥ ಜ್ಯೂಸ್ ಇದು ರೆಸಿಪಿಯನ್ನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ತುಂಬ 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 ಫೇಮಸ್ ಜ್ಯೂಸ್ ಇದು, ನೀವು ಕೇಳಿರ್ತೀರ ಕೂಡ. ಇದಕ್ಕೆ ಎ ಬಿ ಸಿ ಜ್ಯೂಸ್ ಅಂತ ಹೇಳ್ತಾರೆ. ಎ ಅಂತಂದರೆ ಆ್ಯಪಲ್, ಬಿ ಅಂತಂದರೆ ಬೀಟ್ರೂಟ್, ಸಿ ಅಂತಂದರೆ ಕ್ಯಾರೆಟ್. ಈ ಮೂರನ್ನ ಉಪಯೋಗ ಮಾಡಿಕೊಂಡು ಮಾಡುವಂಥ ಒಂದು ಅದ್ಭುತವಾಗಿರುವಂಥ ಜ್ಯೂಸ್. ಇದರಿಂದ ಇದನ್ನ ನೀವು ಅಟ್ಲೀಸ್ಟ್ ವಾರದಲ್ಲಿ ವಾರದಲ್ಲಿ ಒಂದು ಮೂರು ನಾಲ್ಕು ಸರಿ ಕುಡಿಯೋದ್ರಿಂದ ನಾನು ಹೇಳಿರುವಂಥ ಅಷ್ಟು ಲಾಭಗಳನ್ನು ನೀವು ಪಡಿಬೋದು. ಮಾಡ್ಕೊಂಡು ಕುಡಿಯೋದು ಕೂಡ ತುಂಬಾನೇ ಈಸಿ. ಆ್ಯಕ್ಚುಲಾಗಿ ಯಾವುದೇ ಜ್ಯೂಸನ್ನು ನಾವು ಕುಡಿಯೋದ್ರಿಂದ ಆರೋಗ್ಯಕ್ಕೆ ಅದ್ಭುತವಾಗಿರುವಂತಹ ಲಾಭ ಇರುತ್ತೆ. ಜ್ಯೂಸ್ ಕುಡಿಯೋದಿದೆಯಲ್ವ, ನಮ್ಮ ದೇಹಕ್ಕೆ ನಾವು ಪಡ್ಕೋಬೇಕಾಗಿರುವಂತಹ ನ್ಯೂಟ್ರಿಯೆಂಟ್ಸ್ ಏನಿದೆ ಅದನ್ನ ತಗೊಳ್ಳಕ್ಕೆ ತುಂಬಾ ಅಂತಂದ್ರೆ ತುಂಬಾ ಈಸಿ ಆಗಿರುವಂಥ ಒಂದು ಮೆಥಡ್ ಇದು. ಅಂತಲ್ಲ, ಯಾವುದಾದ್ರೂ ಜ್ಯೂಸನ್ನು ನೀವು ಆಗಾಗ ಕುಡಿತಾ ಇದ್ರೆ ತುಂಬಾ ಒಳ್ಳೇದು. ಈ ಜ್ಯೂಸ್ ಅಂತೂ ಮ್ಯಾಜಿಕ್ ಅಥವಾ ಮ್ಯಾಜಿಕನ್ನೇ ಮಾಡು ಮಾಡುತ್ತೆ ಅಂತ ಹೇಳ್ಬೋದು. ಇದೇನು ಅಂತಂದ್ರೆ, ನಮ್ಮ ದೇಹದ ತೂಕ ಬೇಗ ಕರಗಬೇಕು ಅಂತಂದ್ರೆ ದೇಹಕ್ಕೆ ಫೈಬರ್ ಅಂಶ ನಾವು ಜಾಸ್ತಿ ಕೊಡಬೇಕು. ಈ ಫೈಬರ್ ಅಂಶನ ನಾವು ಜಾಸ್ತಿ ತಗೊಳ್ಳೋದ್ರಿಂದ ಏನಾಗುತ್ತೆ ಅಂತಂದ್ರೆ, ನಮ್ಮ ಮೆಟಬಲಿಸಮ್ ಇರುತ್ತೆ ಅಲ್ವಾ, ಅಂದ್ರೆ ಜೀರ್ಣ ಪ್ರಕ್ರಿಯೆ ಇದೆಯಲ್ವಾ, ಅದು ತುಂಬಾ ಸಲೀಸಾಗುತ್ತೆ. ಅದು ಸಲೀಸಾದಾಗ ಏನಾಗುತ್ತೆ ಅಂತಂದ್ರೆ ತಿಂದಿದ್ದು ಬೇಗ ಕರಗುತ್ತೆ, ಬೇಡದ ನಂಜಿನ ಅಂಶ ಇರ್ಬೋದು, ಕೊಬ್ಬಿನ ಅಂಶ ಇರ್ಬೋದು, ಫ್ಯಾಟ್ ಅಂಶ ಇರ್ಬೋದು, ಅದು ಕರಗಿ ಹೋಗುತ್ತೆ. ಈ ಫೈಬರ್ ಇದೆಯಲ್ವಾ, ಇದು ನಾನು ಈ ಹೇಳಿರುವಂತಂದ್ರೆ ಮೂರು ಇದೆಯಲ್ವಾ, ಆ್ಯಪಲ್, ಬೀಟ್ರೂಟ್, ಕ್ಯಾರೆಟ್ ಅಲ್ಲಿ ತುಂಬಾನೇ ಹೇರಳವಾಗಿರುತ್ತೆ. ಆದ್ರಿಂದ ಈ ಜ್ಯೂಸನ್ನು ನಾವು ರೆಗ್ಯುಲರ್ ಆಗಿ ಕುಡಿಯೋದ್ರಿಂದ ದೇಹದ ಕೊಬ್ಬನ್ನು ಕರಗಿಸ್ಲಿಕ್ಕೆ ಇದು ತುಂಬಾನೇ ಒಳ್ಳೆಯದು. ಇನ್ನೊಂದು ಏನು ಅಂತಂದ್ರೆ, ಸ್ಕಿನ್ ಗ್ಲೋ ಆಗ್ಲಿಕ್ಕೆ, ಸ್ಕಿನ್ ಹೆಲ್ತ್ ಕಾಪಾಡೋಕೆ ಅಥವಾ ಸುಕ್ಕು ಕಮ್ಮಿ ಆಗೋದು, ಇದನ್ನೆಲ್ಲ ಕಮ್ಮಿ ಮಾಡೋದಕ್ಕೆ ವಿಟಮಿನ್ ಇ ಮತ್ತು ವಿಟಮಿನ್ ಸಿ ಜಾಸ್ತಿ ತಗೋಬೇಕಾಗುತ್ತೆ ನಮ್ಮ ದೇಹಕ್ಕೆ. ಆ್ಯಪಲ್, ಬೀಟ್ರೂಟ್, ಕ್ಯಾರೆಟ್ ಅಲ್ಲಿ ನಾನು ಹೇಳಿರುವಂಥ vitamin E, vitamin C, vitamin E ತುಂಬಾನೇ ಹೇರಳವಾಗಿರುತ್ತೆ. ಆದ್ರಿಂದ ಈ ಮೂರದ್ದು ಕಾಂಬಿನೇಷನ್ ಕಾಂಬಿನೇಷನ್ ಇದೆಯಲ್ವಾ, ಇದು ನಮ್ಮ ಸ್ಕಿನ್ಗೆ ಮ್ಯಾಜಿಕ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಈ ಜ್ಯೂಸನ್ನು ರೆಗ್ಯುಲರ್ ಆಗಿ ನಾವು ತಗೊಳ್ಳೋದ್ರಿಂದ ಸ್ಕಿನ್ ಗ್ಲೋ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಸುಕ್ಕು ಕಟ್ಟೋದು ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಓವರಲ್ ಆಗಿ ನೀವು ತುಂಬಾನೇ ಯಂಗಾಗಿ ಕಾಣ್ಬೋದು. ಮೂರನೇದು ಏನು ಅಂತಂದರೆ, ಇದರಲ್ಲಿ ಪೊಟ್ಯಾಷಿಯಂ ಮತ್ತು ನಮ್ಮ ದೇಹಕ್ಕೆ ಬೇಕಾಗಿರುವಂಥ ನ್ಯೂಟ್ರಿ ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಇರೋದ್ರಿಂದ ಈ ಜ್ಯೂಸನ್ನು ನಾವು ರೆಗ್ಯುಲರ್ ಆಗಿ ಕುಡಿಯೋದ್ರಿಂದ ನಮ್ಮ ಟೋಟಲ್ ಆರೋಗ್ಯವನ್ನು ನಾವು ಇಂಪ್ರೂವ್ ಮಾಡ್ಕೋಬೋದು, ರೋಗ ನಿರೋಧಕ ಶಕ್ತಿಯನ್ನು ನಾವು ಜಾಸ್ತಿ ಮಾಡ್ಕೋಬೋದು. ಹಾಗಾದರೆ ಈ ಜ್ಯೂಸನ್ನು ಮಾಡೋದು ಹೇಗೆ? ತುಂಬ ಅಂತಂದರೆ ತುಂಬಾ ಸುಲಭ.
ನಿಮಗೆ ಒಂದು ಗ್ಲಾಸ್ ಜ್ಯೂಸ್ ಮಾಡ್ತೀರಂತಂದರೆ ಒಂದು ಅರ್ಧ ಆ್ಯಪಲ್, ಅರ್ಧ ಕ್ಯಾರೆಟ್ ಮತ್ತು ಅರ್ಧ ಬೀಟ್ರೂಟ್ ಸಾಕು. ಇದನ್ನ ಚೆನ್ನಾಗಿ ನೀವು ತೊಳೆದುಕೊಂಡು ಕಟ್ ಮಾಡಿಕೊಂಡು ಒಂದು ಮಿಕ್ಸಿಗೆ ಹಾಕಿ ಒಂದು ಅರ್ಧದಷ್ಟು ಗ್ಲಾಸ್ ನೀ ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ ಫಸ್ಟ್ ರುಬ್ಕೊಳ್ಳಿ. ಅದಾದ ನಂತರ ಮಿಕ್ಕಿದ ಅರ್ಧ ಗ್ಲಾಸನ್ನು ನೀವು ಆ್ಯಡ್ ಮಾಡ್ಕೋಬಹುದು. ಇದಕ್ಕೆ ಬೇಕಾದರೆ ಸ್ವಲ್ಪ ಲಿಂಬೆ ರಸ, ಒಂದು ಸ್ವಲ್ಪ ರುಚಿಗೆ ಜೇನುತುಪ್ಪನ ಸೇರಿಸ್ಬೋದು. ಸಕ್ಕರೆ ಏನು ನೀವು ಸೇರಿಸ್ಬೇಡಿ, ಸಕ್ಕರೆ ಒಳ್ಳೇದಲ್ಲ. ಸಿಹಿ ಬೇಡ ಅಂತಂದರೆ ಹಾಗೇನೆ ನೀವು ಮೂರನ್ನು ಗ್ರೈಂಡ್ ಮಾಡಿ ಜ್ಯೂಸ್ ಮಾಡಿಕೊಂಡು ಫಿಲ್ಟರ್ ಮಾಡ್ಕೊಂಡು, ಅಂದರೆ ಸೋಸಿ ಕುಡಿದ್ರೆ ಓಕೆ, ಸೋಸಿದ್ರೆ ಸೋಸದೆ ಕುಡಿದ್ರೆ ಇನ್ನೂ ಉತ್ತಮ. ಯಾಕಂತಂದ್ರೆ ಆ ಫೈಬರ್ ಅಂಶ ಹಾಗೇನೆ ಇರುತ್ತೆ. ಬಟ್ ಯೂಶ್ವಲ್ ಆಗಿ ತುಂಬ ತಿಕ್ಕಿರುತ್ತೆ, ಸ್ಮೂತಿ ಥರ ಇರುತ್ತೆ, ನಮಗೆ ಒಂಥರ ಕುಡಿಯೋಕ್ಕಾಗಲ್ಲ ಕೆಲವರಿಗೆ. ನಾನು ಯೂಶ್ವಲ್ ಆಗಿ ಏನು ಮಾಡ್ತೇನೆ, ಸ್ವಲ್ಪ ತೆಳ್ಳಗೆ ಮಾಡಿಬಿಟ್ಟು ಫಿಲ್ಟರ್ ಮಾಡಿ ಜಾಸ್ತಿ ಕುಡಿತೇನೆ. ನನಗೆ ಅಂದರೆ ಹಾಗೆ ರಾ ಅಥವಾ ಆ ಸ್ಮೂತಿ ಥರ ಕುಡಿಯೋದಕ್ಕೆ ಒಂಥರ ಆಗುತ್ತೆ. ಬಟ್ ನಾನು ಆ್ಯಕ್ಚುಲ್ ಆಗಿ ಅಟ್ಲೀಸ್ಟ್ ವಾರಕ್ಕೊಂದು ಎರಡು ಮೂರು ಸರಿ ಕುಡಿಬೇಕು ಅಂತ ಅಂತಿ ಅನ್ಕೊಂತೀನಿ, ಬಟ್ ಆಗಲ್ಲ. ಅಟ್ಲೀಸ್ಟ್ ವಾರಕ್ಕೊಂದು ಎರಡು ಸರಿ ಆದರೂ ಕುಡಿತೀನಿ. ಬಟ್ ನಾನು ಬೇರೆ ಬೇರೆ ಜ್ಯೂಸನ್ನು ದಿನ ಟ್ರೈ ಮಾಡ್ತಾ ಇರ್ತೀನಿ. ಒಂದು ದಿನಕ್ಕೊಂದು ಜ್ಯೂಸ್ ಆದರೂ ನಾನು ಕಂಪಲ್ಸರಿ ಆಗಿ ಕುಡ್ದೇ ಕುಡಿತೀನಿ. ಅದರಿಂದ ನನಗೆ ತುಂಬ ಉಪಯೋಗಗಳಾಗ್ತಾ ಇದೆ. ಅಂದರೆ ಸ್ಕಿನ್ ಗ್ಲೋ ಇರ್ಬೋದು ಅಥವಾ ಈ ರ್ಯಾಷಸ್ ಎಲ್ಲ ತುಂಬ ಕಮ್ಮಿ ಆಗಿದೆ. ಮುಂಚೆ ನನಗೆ ರೆಗ್ಯುಲರ್ ಆಗಿ ಮುಖದಲ್ಲೆಲ್ಲ ಜಾಸ್ತಿ ರ್ಯಾಷಸ್ ಇರೋದು, ಇವಾಗ ಸ್ಕಿನ್ ಕೂಡ ತುಂಬ ಕ್ಲಿಯರ್ ಆಗಿದೆ ಮತ್ತು ತುಂಬ ಗ್ಲೋ ಕೂಡ ಆಗ್ತಾ ಇದ್ದೇನೆ, ಅದು ನನಗೆ ಫೀಲ್ ಆಗ್ತಾ ಇದೆ. ಸೊ ನೀವು ಕೂಡ ಟ್ರೈ ಮಾಡಿ, ಖಂಡಿತವಾಗ್ಲೂ ಇದ್ರದ್ದು ಅದ್ ಅದ್ಭುತ ರಿಸಲ್ಟನ್ನು ನೀವು ಖಂಡಿತವಾಗ್ಲೂ ಪಡ್ಕೋಬೋದು. ಇಷ್ಟೇ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. ಹಾಗೆಯೇ ಈ ವಿಡಿಯೋ ಬಗ್ಗೆ ಫೀಡ್ಬ್ಯಾಕನ್ನು ಕೊಡಲಿಕ್ಕೆ ಕೂಡ ಮರಿಬೇಡಿ. ನಿಮಗೆ ಜಾಸ್ತಿ ಇನ್ನೇನಾದರೂ ಇನ್ಫಾರ್ಮೇಷನ್ ಇದ್ದರೆ ಇದೇ ಥರದ ಜ್ಯೂಸ್ ಅಥವಾ ಬೇರೆ ಏನಾದರೂ ರೆಸಿಪಿಗಳ ಬಗ್ಗೆ ಅದನ್ನು ಕೂಡ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. Thanks ಎಲ್ರಿಗೂ.